Hello guys, ನೀವು ನೋಡ್ತಾ ಇದ್ದೀರಾ Kannada sports official YouTube channel. India versus Sri Lanka second O D I ಪಂದ್ಯ ಆರ್ ಪ್ರೇಮದಾಸ ಸ್ಟೇಡಿಯಮ್ಮಲ್ಲಿ ನಡೀತದೆ. ಈ ಒಂದು ಪಂದ್ಯದಲ್ಲಿ ನಮ್ಮ ತಂಡದ ಕ್ಯಾಪ್ಟನ್ ಅಂದರೆ ಟೀಮ್ ಇಂಡಿಯಾ ಕ್ಯಾಪ್ಟನ್ ರೋಹಿತ್ ಶರ್ಮಾ ಅವರ ಬಾಲಿಂಗ್ ನೋಡಿ ಇಡೀ ವಿಶ್ವವೇ ಇದೀಗ ದಂಗಾಗಿದೆ. ಅಂದರೆ ಇವರ ಒಂದು ಬಾಲಿಂಗ್ ಯಾವ ಥರ ಇತ್ತು, ಇದರ ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು team India second O D I ಪಂದ್ಯ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇತ್ತೀಚೆಗೆ ಗೌತಮ್ ಗಂಭೀರ್ ಅವರು ಟೀಮ್ ಇಂಡಿಯಾ ಹೆಡ್ ಕೋಚ್ ಆದರು. ಈ ಬಳಿಕ ಶುಭ್ಮನ್ ಗಿಲ್, ರಿಂಕು ಸಿಂಗ್, ರಿಯಾನ್ ಪರಾಗ್ ಕೂಡ ಬೌಲಿಂಗ್ ಮಾಡಿದರು. ಇದಾದ ಬಳಿಕ ಈಗ ನಮ್ಮ ತಂಡದ ಕ್ಯಾಪ್ಟನ್ ಕೂಡ ನಾನು ಬೌಲ್ ಮಾಡ್ತೇನೆ ಅಂತೇಳಿ ಶ್ರೀಲಂಕಾ ವಿರುದ್ಧ ಬೌಲಿಂಗ್ ಮಾಡಿದ್ದಾರೆ. ಅಂದರೆ ಎರಡು ಓವರ್ ಬೌಲ್ ಮಾಡಿ ಇವರು ಹನ್ನೊಂದು ರನ್ ಬಿಟ್ಟುಕೊಟ್ರು. ಅಂದರೆ ಐದು ಪಾಯಿಂಟ್ ಐದರ ಎಕಾನಮಿಯಲ್ಲಿ ಇವರು ಬೌಲ್ ಮಾಡಿದರು. ಅಂದರೆ ಶ್ರೀಲಂಕಾ ತಂಡದ ಸ್ಕೋರ್ ನೂರ ನಲವತ್ತೇಳಕ್ಕೆ ಆರು ವಿಕೆಟ್ ಕಳೆದುಕೊಂಡಾಗ ನಮ್ಮ ತಂಡದಲ್ಲಿ ಮೂವತ್ತೊಂಬತ್ತನೇ ಓವರ್ ಬೌಲ್ ಮಾಡಲು ರೋಹಿತ್ ಶರ್ಮಾ ಬಂದಿದ್ದರು. ಅಂದರೆ ಶ್ರೀಲಂಕಾ ತಂಡದ ಸ್ಟ್ರೈಕ್ನಲ್ಲಿ Wellalage ಅವರು ಬ್ಯಾಟ್ ಮಾಡ್ತಿದ್ರು, ಬಟ್ ನಾನ್ ಸ್ಟ್ರೈಕ್ನಲ್ಲಿ ಕಮಿಂದಿದ್ರು. ಹೀಗಾಗಿ ರೋಹಿತ್ ಶರ್ಮಾ ಅವರ ಕೆರಿಯರ್ ನೋಡೋದಾದರೆ ಇನ್ನೂರ ಅರವತ್ನಾಲ್ಕು ಓ ಡಿ I ಪಂದ್ಯಗಳಿಂದ ಒಂಬತ್ತು ವಿಕೆಟ್ ಪಡೆದಿದ್ದಾರೆ. ಇಪ್ಪತ್ತೇಳಕ್ಕೆ ಎರಡು ಇವರ ಬೆಸ್ಟ್ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ನಾಯಕ ರೋಹಿತ್ ಶರ್ಮಾ ಅವರ ಬಾಲಿಂಗ್ ನೋಡಿ ಇಡೀ ವಿಶ್ವವೇ ದಂಗಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ಫಾಲೋ ಮಾಡ್ತಾ ಬನ್ನಿ. ಹಾಗೆ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿ. Thank you.